Hi ಎಲ್ಲ everyone, welcome to Sinchu Nagesh YouTube channel. ಇವತ್ತು ಖಾರ ಶಂಕರ ಪುಡಿ ಮಾಡೋದು ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮುಟ್ಟಿದ್ರೆ ಸಾಕು ಪುಡಿ ಪುಡಿ ಆಗ್ತಿದೆ. ಯಾವ ಥರ ಮಾಡೋದು ನೋಡೋಣ ಬನ್ನಿ. ಈಗ ನಾವು ಒಂದು ಪಾತ್ರೆಯನ್ನು ತೆಗೆದುಕೊಳ್ಳೋಣ. ಅದಕ್ಕೆ ಮೈದಾ ಹಿಟ್ಟು 1 ಕಪ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣ ರವೆ, ಸೂಜಿ ರವೆ ಅಲ್ಲ, ಸೂಜಿ ರವೆನೇ ನಾನು ಸಣ್ಣ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೊಂದು ಕಪ್ ಹಾಕ್ಕೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ಓಕೆ, ಮತ್ತು ಸ್ವಲ್ಪ ಖಾರ ಪುಡಿ, ಅರ್ಧ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮತ್ತು ಜೀರಿಗೆ ಮತ್ತು ಸೋಂಪ ಕಾಳನ್ನು ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಜೀರಿಗೆ ಮತ್ತು ಸೋಂಪ ಕಾಳು ಹಾಕ್ಕೊಂಡಿದ್ದೀನಿ. ಅದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಸ್ವಲ್ಪನೇ ನೀರು ಹಾಕೊಬಿಟ್ಟು ಅದನ್ನು ಕಲಸ್ಕೊಳ್ಳೋಣ. ಒಂದೇ ಸಲ ನೀರು ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋಬಿಟ್ಟು ಕಲಸ್ಕೊಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಪೋರ್ಟ್ ಮಾಡಿ. ಸ್ವಲ್ಪನೇ ನೀರು ಹಾಕೊಬಿಟ್ಟು ಕಲಸ್ಕೊಳ್ಳಿ. ಪೂರ್ತಿ ತೆಳು ಮಾಡ್ಕೋಬೇಡಿ. ನೀವು ಚಪಾತಿಗೆ ಯಾವ ಥರ ಮಾಡ್ಕೊತೀರಲ್ವಾ ಆ ಥರ ಮಾಡ್ಕೊಂಡ್ರೆ ಸಾಕು. ಅದನ್ನು ಸ್ವಲ್ಪ ರಫಾಗೇ ಇರಲಿ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೂ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನಾನು ಹಾಕಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಅದಕ್ಕೆ ಅದನ್ನು ಕಲಿಸ್ಕೊಳ್ಳಿ. ಅದನ್ನು ಚೆನ್ನಾಗಿದೆ ಕಲಿಸ್ಕೊಳ್ಳಿ ತುಂಬ. ನೋಡಿ, ಈ ಥರ ಅದ ಮಾಡ್ಕೊಳ್ಳಿ. ಅದನ್ನು ನೋಡ್ತಿದ್ದೀರಲ್ವ, ಈ ಮೀಡಿಯಮಲ್ಲಿ ಅದ ಮಾಡಿಕೊಂಡ್ರೆ ಸಾಕು.
ಕೈಗೆ ಅಂಟಬಾರ್ದು ನೋಡಿ, ಕೈಗೆ ಒಂಚೂರು ಅಂಟ್ತಿಲ್ಲ ಅದು ಮುಟ್ಟಿದ್ರೂ. ನೋಡಿ, ಮುಟ್ಟಿದ್ರು ಕೂಡ ಸಹ ಅದು ಕೈಗೆ ಅಂಟಲ್ಲ. ಈ ರೀತಿಯಾಗಿ ನೀವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಇದನ್ನು ಒಂದು 5 ಮಿನಿಟ್ ರೆಸ್ಟ್ ಮಾಡೋಕ್ಕೆ ಬಿಡೋಣ ಸಾಕು.
ಮಿಷಿನ್ ನೆನಿಬಾರ್ದು ಗೊತ್ತಾಯ್ತಾ?
ಚೆನ್ನಾಗಿ ಮಾಡ್ಕೊಳ್ಳೋಣ ಇದನ್ನು. ಈಗ 5 ಮಿನಿಟ್ ರೆಸ್ಟ್ ಮಾಡೋಕ್ಕೆ ಬಿಡೋಣ ಸಾಕು. ನೆಕ್ಸ್ಟ್ ಮತ್ತೆ ಅದನ್ನು ತಗೊಂಡು ನೋಡಿ, ನಾನು ತಗೊಂಡಿದ್ದೀನಲ್ಲ ಅಷ್ಟಷ್ಟೇ ತಗೊಳ್ಳಿ. ನಾನು ಏಕೆಂದರೆ ಚಿಕ್ಕ ಚಪಾತಿ ಮಣೆ ಇರೋದ್ರಿಂದ ನಾನು ಸ್ವಲ್ಪ ತಗೊಂಡಿದ್ದೀನಿ ನೋಡಿ. ಇಲ್ಲಾಂದರೆ ನೀವು ಸೆಲ್ಫ್ ಕಲ್ ಮೇಲೆ ಅರಿತೀರ ಅಂದರೆ ಓಕೆ ಡನ್. ಅದರ ಮೇಲೆ ಸ್ವಲ್ಪ ತುಂಬ ಮೃದು ಬರೋ ಥರ ಆ್ಯಂಡ್ ತೆಳು ಬರೋ ಥರ ಚೆನ್ನಾಗಿ ಅರಿಬೇಕು ಅದನ್ನು.
ಅದು ನೆನ್ಸ್ಬೇಡ್ಕೊಂಡ್ರು ಮೇಲೆ ಹೇಳ್ಕೊಳ್ಳಿ ಆಯ್ತಾ?
ನೋಡ್ತಿದ್ದೀರಲ್ವಾ, ಈ ರೀತಿಯಾಗಿ ನಾನು ಎರಡು ಕಡೆಗೂ ಹಾಕ್ಕೊತಿದ್ದೀನಿ. ನೀವು ಒಂದೇ ಕಡೆ ಬೇಕಾದರೆ ಹಾಕ್ಕೊಂಡು ಹರ್ಕೋಬೋದು.
ಹಗ್ಗ ಇಲ್ಲ ಹತ್ತದೆ.
ಚೆನ್ನಾಗಿ ಹರ್ಕೊಳ್ಳಿ. ನಾನು ಸ್ವಲ್ಪ ಹಿಟ್ಟು ಹಾಕೊಬಿಟ್ಟು ಹರ್ಕೊತಿದ್ದೀನಿ. ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿ ಆ್ಯಂಡ್ ಎಷ್ಟು ಮೃದುವಾಗಿ ಬರ್ತಿದೆ.
ಸರಿ ಮಾಡಬೇಡ. ಅಲ್ಲ, ಅಲ್ಲಿ ಕೊಳ್ಳ ಮನೆಗೆ ತಗೊಂಡ್ರು. ಏಯ್, ಹಂಗೆ ತಗೋ ಜೊತೆ.
ತುಂಬ ತೆಳು ಹರ್ಕೊಳ್ಳಿ ಅದನ್ನು. ನಂದು ಚಿಕ್ಕ ಚಪಾತಿ ಮಣೆ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೀವು ದೊಡ್ಡ ಚಪಾತಿ ಮಣೆ ಇದೆ ಅಂದರೆ ಓಕೆ ಡನ್. ನಾನು ಎಷ್ಟು ಹಿಟ್ಟು ತಗೊಂಡಿದ್ದೆ ಅಷ್ಟನ್ನೇ ಚೆನ್ನಾಗಿ ತಗೊಂಡು ಸ್ಮೂತಾಗಿ ಅಂತೂ ಮೆತ್ತಗೆ ಅರೀರಿ ಅದನ್ನು. ನೋಡ್ತಿದ್ದೀರಲ್ವ ಯಾವ ಥರ ಬಂದಿದೆ ಅಂತ ನೋಡ್ತಾ ಇರ್ಬೋದು, ಎಷ್ಟು ಮೃದುವಾಗಿ ಬಂದಿದೆ ಅಂತ, ತೆಳುವಾಗಿ ಬಂದಿದೆ. ಈಗ ಒಂದು ಚಾಕು ಸಹಾಯದಿಂದ ಇದನ್ನು ನಾವು ಕಟ್ ಮಾಡ್ಕೋಬೇಕು. ಒಂದು ಚಾಕು ಸಹಾಯದಿಂದ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಓಕೆ, ಚಾಕು ಸಹಾಯದಿಂದ ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಯಾವ ಡಿಫ್ರೆಂಟ್ ಏನಿಲ್ಲ, ನಿಮಗೆ ಯಾವ ಥರ ಚೆನ್ನಾಗಿ ಕಾಣುತ್ತೆ ಶೇಪ್ ಆ ಥರ ಮಾಡಿಕೊಂಡ್ರು ಪರವಾಗಿಲ್ಲ. ಚೆನ್ನಾಗಿ ಶೇಪ್ ಯಾವ ಥರ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಅನ್ಸುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ಓಕೆ, ಈ ಥರ ಅದನ್ನು ಕಟ್ ಮಾಡ್ಕೊಳ್ಳಿ ಚೆನ್ನಾಗಿ. ನೆಕ್ಸ್ಟ್ ನಾನು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನೋಡ್ತಿದ್ದೀರಲ್ವ. ಆಮೇಲೆ ಒಂದು ಬಾಣಲಿ ತಗೊಂಡು ಎಣ್ಣೆ ಕಾಯಿಗೆ ಇಟ್ಕೊಂಡು ನಾನು ಬಿಡ್ತಾಯಿದ್ದೀನಿ ಅದನ್ನು. ನೋಡ್ತಾ ಇರ್ಬೋದು ಯಾವ ಥರ ಬರ್ತಿದೆ ಅಂತ ನೀವು. ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಆ್ಯಂಡ್ ಟೇಸ್ಟಿಯಾಗಿ ಬಂದಿತ್ತು. ನೋಡ್ತಿದ್ದೀರಲ್ವ ಯಾವ ಥರ ಬಂದಿದೆ ಅಂತ.
ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ. ತುಂಬ ಲೋ ಫ್ಲೇಮಲ್ಲಿ, ತುಂಬ ಬೇಡ, ಮೀಡಿಯಮ್ ಗ್ಯಾಸ್ ಹಚ್ಬಿಟ್ಟು ಮೀಡಿಯಮ್ಮಾಗೆ ಇಡಿ, ತುಂಬ ಉರಿ ಕೊಡೋಕೆ ಹೋಗಬೇಡಿ. ಚೆನ್ನಾಗಿ ಬೇಯಿಸ್ಕೊಳ್ಳಿ ಒಂದು 10 ನಿಮಿಷ. ತುಂಬ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೆ ಜಾಸ್ತಿ ಐಟಮ್ ಏನು ಬೇಡ ಅಲ್ವಾ? ಮೈದಾ, ಜೀರಿಗೆ ಮತ್ತು ಉಪ್ಪು, ಖಾರ ಪುಡಿ ಅಷ್ಟೇ ಸಾಕು ಇದಕ್ಕೆ ಮಾಡೋಕ್ಕೆ. ಜಾಸ್ತಿ ಐಟಮ್ ಏನು ಬೇಡ. ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡ್ತಿದ್ದೀರಲ್ವಾ, ಈ ಥರ ಆದರೆ ಸಾಕು. ನೆಕ್ಸ್ಟ್ ನೋಡಿ ನಾನು ಮಾಡಿದ್ದೀನಿ ಯಾವ ಥರ ಬಂದಿದೆ ಅಂತ. ಸ್ವಲ್ಪ ಬ್ಲ್ಯಾಕ್ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಇದು. ನೋಡಿ ಯಾವ ಥರ ಗರಿ ಗರಿಯಾಗಿ ಬಂದಿದೆ ಅಂತ. ಒಂದ್ಸಲ ಟ್ರೈ ಮಾಡಿ ನೋಡಿದ್ದಕ್ಕೆ thank you so much and subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.